ಪಾತ್ರೆ, ಅದರ ಒಳಗಡೆ ಇದು ಕುಟ್ಟೋ ಕಲ್ಲು ಇರ್ತದೆ ನೋಡಿ, ಅದನ್ನು ಇಟ್ಟಿದ್ದೀನಿ. ಸ್ವಲ್ಪ ನೀರು ಹಾಕಿ ಅದ್ರ ಮೇಲ್ಗಡೆ ಇದೊಂದು ಇಡ್ಲಿದು ಪಾತ್ರೆ. ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ತಿಂಡಿ ಆಯಿತು, ಆಮೇಲೆ ಸಿಂಗಾರಿಗೆಲ್ಲ ಕಚ್ಕೊಟ್ಟಾಯಿತು, ಇನ್ನು ಅಡಿಕೆ ಸುಲಿಯೋದುಂಟು, ಆಮೇಲೆ ಅನ್ನ ಆಗಿದೆ, ಸಾರು ಮಾಡೋದುಂಟು. ಹಾಗಾಗಿ ಫಿಶ್ ಎಲ್ಲನೂ ಉಂಟು. ಏನಾದರೂ ಒಂದು ಸ್ಪೆಷಲ್ ಮಾಡುವ ಅಂದ್ಕೊಂಡಿದ್ದೀನಿ. ರೆಸಿಪಿಗೂ ಕೂಡ ಶೇರ್ ಮಾಡ್ಕೊತೀನಿ. ಹಾಗೆಯೇ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡುವ, let's go. So ನೋಡಿ ಫ್ರೆಂಡ್ಸ್, ಇವತ್ತೊಂದು ರೀತಿಯಲ್ಲಿ ನಾನು ನಿಮಗೆ ಮೀನು ಸಾರು ಮಾಡೋದನ್ನು ತಿಳಿಸ್ತಾ ಇದ್ದೀನಿ. ಹಾಗೆಯೇ ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತಂದರೆ, ಬೆಳ್ಳುಳ್ಳಿ ಒಂದು ಆಗುವಷ್ಟನ್ನು ತೆಗೆದುಕೊಂಡಿದ್ದೀನಿ, ಆಮೇಲೆ ಸಿಪ್ಪೆ ಬಿಡಿಸ್ಕೊಂಡಿದ್ದೀನಿ. ಆಮೇಲೆ ಒಂದು ಟೊಮೆಟೊ, ಒಂದು ಸಣ್ಣ ಗಾತ್ರದ ಶುಂಠಿ, ಎಷ್ಟು ದೊಡ್ಡದಿದೆ ನೋಡಿ. ಆಮೇಲೆ ಒಂದು ಈರುಳ್ಳಿ, ಒಂದು ಸಣ್ಣ ಹುಣಸೆ ಹಣ್ಣಿನ ಉಂಡೆ, ಆಮೇಲೆ ಒಂದು ಏಳರಿಂದ ಎಂಟು ಕಾಳು ಮೆಣಸು, ಆಮೇಲೆ ಒಂದು ಕೈ ಮುಷ್ಟಿ ಆಗುವಷ್ಟು ಒಣಮೆಣಸು ಹುರಿದು ತಗೊಂಡದ್ದು, ಆಮೇಲೆ ಕೊತ್ತಂಬರಿ ಮತ್ತು ಜೀರಿಗೆ ಇದನ್ನು ಕೂಡ ಹುರಿದು ತಗೊಂಡದ್ದು. ಇದೆಲ್ಲವನ್ನು ಕೂಡ ಮಿಕ್ಸ್ ಮಾಡಿ ಅರಿಬೇಕು. ಅದರ ಜೊತೆ ಇದ್ರ ಜೊತೆಗೇ ನಾವು ತೆಂಗಿನಕಾಯಿ ಬೇಕಿದ್ರೂ ಹಾಕ್ಕೊಳ್ಬೋದು. ನಾನು ತೆಂಗಿನಕಾಯಿನ ಸೇರಿಸ್ಕೊಳ್ಳೋದೇನೆ ಮಾಡ್ತಾ ಇರೋದು. ಇದು ಮಸಾಲ ಫ್ರೈ ರೀತಿಯಲ್ಲೇ ಸಾರು ಮಾಡ್ತಾ ಇರೋದು. ಹಾಗಾಗಿ ಟೇಸ್ಟ್ ಹೆಂಗೆ ಬಂದಿರುತ್ತೆ ಅಂತ ನೋಡಬೇಕು. ಸೊ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ನಾನು ಕೂಡ. ಚೆನ್ನಾಗಿದ್ದರೆ ನಿಮಗೂ ಕೂಡ ತಿಳಿಸ್ತೀನಿ ಲಾಸ್ಟಲ್ಲಿ. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡ್ಬೋದು. ಸೊ ಟೇಸ್ಟ್ ಅಂತೂ ಚೆನ್ನಾಗಿ ಬರ್ತದೆ ಅನ್ನೋ ಭರವಸೆ ನನಗುಂಟು. ಹಾಗಾಗಿ ನಿಮಗೆ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಇನ್ನು ಫೈನಲಿ ಹೆಂಗೆ ಬರುತ್ತೆ ಅಂತ ನೋಡೋಣ. ಇವಾಗ ಇದಿಷ್ಟನ್ನೆಲ್ಲ ನುಣ್ಣಗೆ ರುಬ್ಕೊಂಡು ಬಿಡ್ತೀನಿ. ಮಸಾಲೆಯನ್ನು ಅರೆದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇಲ್ಲೊಂದು ಮಣ್ಣಿನ ಪಾತ್ರೆ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಕುಟ್ಟಾಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತ ಇದ್ದೀನಿ.
ಸೊ ನೋಡಿ ಫ್ರೆಂಡ್ಸ್, ಒಗ್ಗರಣೆ ಆಗಿದೆ. ಇದಕ್ಕಿನ್ನು ಮಸಾಲೆ ಹಾಕೊಳ್ಳುವ. ನೋಡಿ, ಚೆನ್ನಾಗಿ ಪರಿಮಳ ಬರ್ತಾ ಉಂಟು ಬೆಳ್ಳುಳ್ಳಿಯದು. ಅದ್ರ ಜೊತೆಗೆ ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಕೂಡ ಹಾಕೊಳ್ಬೋದು. ನಾನು ಎಂಥದ್ದು ಹಾಕಲಿಲ್ಲ. ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಎರಡನ್ನೇ ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇವಾಗ ನುಣ್ಣಗೆ ಹರ್ಕೊಂಡಿರುವಂಥ ಮಸಾಲೆ ಹಾಕಿದ್ದೀನಿ. ಇದಕ್ಕೆ ಒಂಚೂರು ನೀರು ಹಾಕಿ ತೊಳ್ಕೊಂಡು ಬಿಡ್ತೀನಿ. ಈಗ ಮಸಾಲೆ ಎಲ್ಲ ಹದ ಮಾಡ್ಕೊಂಡಾಯಿತು. ಇದಕ್ಕೆ ಈಗ ಉಪ್ಪನ್ನು ಹಾಕೋದು ರುಚಿಗೆ ತಕ್ಕಷ್ಟು. ಈ ಥರ ಫಿಶ್ ಕರಿ ಮಾಡ್ಕೊಂಡ್ರೆ ಚಪಾತಿಗೆ, ಅನ್ನಕ್ಕೆ, ದೋಸೆಗೆ, ಕುಚ್ಚಲಕ್ಕಿ ಅನ್ನಕ್ಕೆ, ಇಡ್ಲಿಗೆ, ಹೀಗೆಲ್ಲದಕ್ಕೂ ಚಲೋ ಆಗ್ತದೆ ನೋಡಿ. ಹಾಗಾಗಿ ನಿಮ್ಗೆ ಇವತ್ತು ಇವತ್ತು ಈ ರೆಸಿಪಿಯನ್ನು ಮಾಡಿ ತೋರಿಸಿದ್ದು. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಮಸಾಲೆ ಫ್ರೈ ಕೂಡ ಸೇಮ್ ಇದೇ ರೀತಿಯಲ್ಲೇ ನಾವು ಮಸಾಲೆಯನ್ನು ಹರ್ಕೊಂತೀವಿ. ಅದೇ ರೀತಿಯಲ್ಲೇ ಇವತ್ತು ಫಿಶ್ ಕರಿಯನ್ನು ಮಾಡ್ತಾಯಿದ್ದದ್ದು. ಸೊ ತುಂಬ ರುಚಿಯಾಗಿರೋದ್ರಿಂದ ನಿಮಗೆ ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ. ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಬೇಕಾಯ್ತಾ. ಎಸ್ ಫ್ರೆಂಡ್ಸ್, ಮಸಾಲ ಕುದೀತಾ ಇದೆ. ಇದು ನಾವು ಎಷ್ಟೇ ತೆಳ್ಳಗೆ ಮಾಡಿದ್ರು ಮಸಾಲ ಗಟ್ಟಿ ಆಗ್ತದೆ ನೋಡಿ. ಆವಾಗ ಅಷ್ಟು ನೀರು ನೀರು ಥರ ಇತ್ತು, ಈಗ ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ಇದು ಮಸಾಲಕ್ಕೆ ತುಂಬ ತೆಳ್ಳಗಾಗೋದಿಲ್ಲ, ಗಟ್ಟಿನೇ ಇರ್ತದೆ. ಆಮೇಲೆ ನಾನು ಅವತ್ತು ಫ್ರಿಜ್ಜಲ್ಲಿ ತೆಗೆದಿಟ್ಟಿರುವಂಥ ಮೀನನ್ನು ಇವತ್ತು ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದು ಮೀನನ್ನು ಮೂರು ಮೂರು ಪೀಸಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಮೀನಿನ ತುಂಡುಗಳನ್ನೆಲ್ಲ ಹಾಕ್ಕೊತಾ ಇದ್ದೀನಿ ನೋಡಿ. ಮೂರು ಮೀನಿನ ಸಾರು ಮಾಡಿದ್ದೀನಿ ನೋಡಿ. ತುಂಬ ಸಖತ್ತಾಗಿರ್ತದೆ ಕರಿ ಮಾತ್ರ. ಮನೆಯವರಿಗೆಲ್ಲರಿಗೂ ಇಷ್ಟ ಆಗೋದಂತೂ ಪಕ್ಕ ನೋಡಿ. ಸೊ ನೀವು ಕೂಡ ಟ್ರೈ ಮಾಡಿ ಒಮ್ಮೆ. ಈಗ ಒಂದು ಐದು ನಿಮಿಷ ಸಾರನ್ನು ಹಿಂಗೆ ಕುದಿಸ್ಬೇಕು ನೋಡಿ. ಮುಚ್ತೀನಿ ಈಗ.
ಸೊ ಫ್ರೆಂಡ್ಸ್, ನಿನ್ನೆ ಸ್ವಲ್ಪ ಬಿರಿಯಾನಿ ಮಾಡಿದ್ದೆ ನೋಡಿ, ಜಾಸ್ತಿ ಉಳಿದ್ಬಿಟ್ಟಿತ್ತು. ಅದನ್ನು ಇವತ್ತು ನಿನ್ನೆ ಫ್ರಿಜ್ಜಲ್ಲೇ ಇಟ್ಟಿದ್ದೆ. ಇವತ್ತು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡು ಮಧ್ಯಾಹ್ನ ಊಟಕ್ಕೆ ತಿಂದು ಖಾಲಿ ಮಾಡುವ ಅಂತ ಅಂದ್ಕೊಂಡಿದ್ದೆ. ಅದನ್ನು ಹೇಗೆ ಬಿಸಿ ಮಾಡೋದು ಅಂತಂದರೆ, ಇಡ್ಲಿ ಪಾತ್ರೆಯಲ್ಲಿ ಇಟ್ಟರೂ ಕೂಡ ನಾವು ಬಿಸಿ ಮಾಡ್ಬೋದು. ಇಡ್ಲಿ ಪಾತ್ರೆಯಲ್ಲಿ ನಮ್ಮಲ್ಲಿ ನಾನ್ ವೆಜ್ ಹಾಕೋದಿಲ್ಲ, ಹಾಗಾಗಿ ನಾನೇನು ಮಾಡ್ತೀನಿ ಸರ್, ಇದು ನಾನ್ ವೆಜ್ ಮಾಡೋ ಪಾತ್ರೆ, ಅದರ ಒಳಗಡೆ ಇದು ಕುಟ್ಟೋ ಕಲ್ಲಿರ್ತದೆ ನೋಡಿ, ಅದನ್ನು ಇಟ್ಟಿದ್ದೀನಿ. ಸ್ವಲ್ಪ ನೀರು ಹಾಕಿ ಅದ್ರ ಮೇಲ್ಗಡೆ ಇದೊಂದು ಇಡ್ಲಿದು ಪಾತ್ರೆ, ಇದನ್ನು ನಾವು ಯೂಸ್ ಮಾಡೋದಿಲ್ಲ, ಅದನ್ನು ಈ ಥರ ಇಟ್ಟಿದ್ದೀನಿ. ಇಲ್ಲಿ ಮತ್ತು ಬೆಂಕಿ ಮಾಡ್ತಾಯಿದ್ದದ್ದು ನೀರು ಕಾಯೋದಕ್ಕೆ ಅಂತ. ಆಮೇಲೆ ಬಿರಿಯಾನಿ ಎಲ್ಲವನ್ನು ಕೂಡ ಇಲ್ಲಿ ಒಂದು ಬಾಳೆಯಲ್ಲಿ ಕಟ್ಟಿದ್ದೀನಿ, ಈ ಥರ ಪ್ಯಾಕೆಟ್ ಮಾಡಿ. ಇದನ್ನು ಇದ್ರ ಮೇಲ್ಗಡೆಗೆ ಹೀಗೆ ಇಡ್ತಾ ಇದ್ದೀನಿ ನೋಡಿ, ಈ ಥರ ಇಟ್ಟಿದ್ದೀನಿ. ಒಳಗಡೆಗೆ ಇನ್ನೊಂದು ಬಾಳೆ ಉಂಟು, ಚೆನ್ನಾಗಿ ಪ್ಯಾಕ್ ಹಾಕ್ಕೊಂಡು ನೋಡಿ ಈ ಥರ ಇಟ್ಟು ಇದನ್ನು ಹೀಗೆ ಮುಚ್ಚೋದು. ಹೀಗೆ ಮುಚ್ಚೋದು. ಈಗ ಚೆನ್ನಾಗಿ ಬೆಂಕಿ ಮಾಡಿ ಬಿಸಿ ಮಾಡಿದರೆ ಆಯಿತು, ಅಷ್ಟೇ ಸಿಂಪಲ್ ನೋಡಿ. ನೋಡಿ ಹೀಗೆ ಕುದೀತಾ ಉಂಟು, ಸೌಂಡ್ ಕೇಳಿಸ್ತಾ ಉಂಟಾ ನಿಮಗೆ? ತೆಗೆದು ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಿಸಿಯಾಗಿದೆ. ಮತ್ತು ಬಾಳೆ ಎಲೆಯ ಪರಿಮಳ ಕೂಡ ಇರ್ತದೆ ನೋಡಿ. ಬಿರಿಯಾನಿ ತುಂಬ ಟೇಸ್ಟಾಗಿರುತ್ತೆ ಈ ಥರ ಬಿಸಿ ಮಾಡಿದರೆ. ಸೊ ಈಗ ಬಿಸಿಯಾಗಿದೆ, ಇಳಿಸಿಡ್ತಾ ಇದ್ದೇನೆ. ಮತ್ತು ಒಂದು ಐದರಿಂದ ಹತ್ತು ನಿಮಿಷ ಹೋದ್ಮೇಲೆ ತೆಗೆದು ತಿನ್ನೋದು ಸೂಪರಾಗಿರುತ್ತೆ. ನೋಡಿ ಬಿರಿಯಾನಿಯನ್ನು ಬಿಸಿ ಮಾಡ್ಕೊಂಡು ಬಂದಿದ್ದೆ, ಎಷ್ಟು ಬಿಸಿ ಅಂತೇಳಿ ಸೂಪರ್ ಪರಿಮಳ ಬರ್ತಾ ಉಂಟು. ಈಗಂತೂ ಇದನ್ನು ತಿಂದ್ರಲ್ಲ ಮತ್ತು ಟೇಸ್ಟ್ ಇರುತ್ತೆ. ಸೊ ಹೊಗೆ ಹಾರ್ತಾ ಇರೋದು ವಿಡಿಯೋದಲ್ಲಿ ಕಾಣೋದಿಲ್ಲ ಅಂತ ಅನಿಸುತ್ತೆ ನೋಡಿ, ತುಂಬ ಬಿಸಿ ಬಿಸಿ ಉಂಟು. ನೋಡಿ ಈಗ ಮಧ್ಯಾಹ್ನ ಎರಡು ಗಂಟೆ, ನಮ್ಮದು ಊಟ ಎಲ್ಲನೂ ಆಯಿತು. ಹಾಗೆಯೇ ಕುಂತಿದ್ವಾ, ಮಳೆ ಮೋಡ ಫುಲ್ಲಾಗಿದೆ ನೋಡಿ. ಈಗ ಮಳೆ ಬರ್ತದೇನೋ ಅಂತ ನಾವು ಮುಂಜಾಗ್ರತೆ ಎಲ್ಲ ಮಾಡಿದ್ವಿ, ಅಡಿಕೆ ಎಲ್ಲ ತೆಗೆದು. ನೋಡಿ ಫುಲ್ ಮಳೆ ಮೋಡ ಆಗಿದೆ, ಮಳೆ ಬರ್ತದೇನೋ ಅನಿಸ್ತದೆ. ನೋಡಿ ಹಾಳೆಗಳನ್ನೆಲ್ಲ ಕಡಿತಾ ಇದ್ದೀವಿ. ಅಮ್ಮನ ನೋಡಿ ಊಟ ಮಾಡ್ಕೊಂಡು ಕುಂತಾರೆ. ಆಮೇಲೆ ಅಡಿಕೆನೆಲ್ಲ ತೆಗೆದಿಟ್ರು.
ಸೊ ಫ್ರೆಂಡ್ಸ್, ಇವತ್ತಿಗೆ ನಮ್ಮದು ಅಡಿಕೆ ಸುಲಿಯೋದು ಮುಗೀತು. ಎಷ್ಟು ಫ್ರೀ ಅಂತಂದರೆ ಸಿಕ್ಕಾಪಟ್ಟೆ ಮೈಂಡ್ ರಿಲ್ಯಾಕ್ಸ್ ಅಂತ ಅನ್ನಿಸ್ತಾ ಇದೆ ನೋಡಿ. ಅಡಿಕೆ ಸುಲಿಯೋದು ಒಂಥರ ಎಂಥದ್ದು ಹೇಳಿ, ದಿನ ಕುಂತ್ಕೊಂಡು ಅದೇ ಗುಂಗಲ್ಲಿ ಇದ್ದು ಬಿಡ್ತಿದ್ವಿ. ಮತ್ತು ಎಲ್ಲೂ ಜಾಸ್ತಿ ತೋಟದ ಕಡೆಯಲ್ಲೇ ಓಡಾಡ್ಕೊಂಡು ಇರೋಕ್ಕಾಗೋದಿಲ್ಲ ಇತ್ತು, ಅಡಿಕೆ ಸುಲಿತಾ ಇರಬೇಕಿತ್ತು. ಹಾಗಾಗಿ ಇವತ್ತೊಂದು ಬಿಗ್ ರಿಲೀಫ್ ಸಿಕ್ಕಿದೆ ನಮಗೆ ಅಡಿಕೆ ಸುಲಿಯೋದು ಮುಗ್ದು. ಹಾಗೆಯೇ ನಾವು ಮಳೆ ಬರ್ತದೆ ಅಂತ ಎಲ್ಲ ಮುಂಜಾಗ್ರತೆ ಮಾಡಿದ್ವಿ, ಆದರೆ ಮಳೆನೇ ಇನ್ನೂ ಬಂದಿಲ್ಲ. ಇನ್ನು ಯಾವ ಊರಲ್ಲಿ ಮಳೆ ಬರ್ತಿದೆ ಅಂತ ಗೊತ್ತಿಲ್ಲ. ನಮ್ಮೂರಲ್ಲಂತೂ ಇನ್ನೂ ಮೋಡ ಹಾಗೆ ಉಂಟು, ಮಳೆ ಮಾತ್ರ ಬಂದಿಲ್ಲ. ಇನ್ನು ರಾತ್ರಿ ನಂತರ ಬಂದರೆ ಗೊತ್ತಿಲ್ಲ. ಹಾಗೆ ಆಯಿತಾ. ಇನ್ನೂ ಇಷ್ಟೇ. ಮತ್ತು ನಾಳೆಯಿಂದ ಬೇರೆ ವ್ಲಾಗ್ಸನ್ನು ಮಾಡ್ತೀನಿ. ಮತ್ತು ನಿನ್ನೆ ಮೊನ್ನೆ ಎಲ್ಲನೂ ನಾನ್ ವೆಜ್ ಐಟಮ್ಗಳೇ ಆಗಿಬಿಟ್ಟಿದೆ ರೆಸಿಪಿಗಳನ್ನ ಶೇರ್ ಮಾಡಿದ್ದು. ಹಾಗಾಗಿ ಸ್ವಲ್ಪ ಚೇಂಜ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಒಂದಿಷ್ಟು ಫಂಕ್ಷನ್ಗಳೆಲ್ಲನೂ ಇದ್ದಾವೆ, ಅಲ್ಲೆಲ್ಲನೂ ನಾನು ಅಟೆಂಡ್ ಮಾಡಿದರೆ ವ್ಲಾಗ್ಸನ್ನು ಮಾಡ್ತೀನಿ ಅಂತ ಹೀಗೆ. ಮತ್ತು ಇವತ್ತಿನ ವ್ಲಾಗ್ ಹೀಗುಂಟು ಸಿಂಪಲ್ಲಾಗಿ, ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಷ್ಟವಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.